ವೀಣಾ, ಈ ಭಾವ ಮಾಧುರ್ಯದಲ್ಲಿ ನಿಮ್ಗೆ ತುಂಬಾ ಇಷ್ಟ ಆಗಿರುವಂತ ಒಂದು ಕವನವನ್ನು ವಾಚಿಸ್ಬೇಕು ನಮಗೋಸ್ಕರ.
ಲಕ್ಷ್ಮಿ, ಇದರಲ್ಲಿ ಎಲ್ಲಾ ಕವಿತೆಗಳು ನನ್ಗೆ ಅಚ್ಚುಮೆಚ್ಚು. ನಾನು ಬರಿಬೇಕು ಅಂದ್ರೆ ಮೊದಲು ನಾನು ಅದನ್ನ ಪ್ರೀತಿಸಿ ಓದುಗರ ಮುಂದೆ ಇಡ್ತೇನೆ. ಆದ್ರೂ ನನ್ಗೆ ಪ್ರಕೃತಿ ನನ್ಗೆ ತುಂಬಾ ಸೆಳೆತ. ನಾನು ಹುಟ್ಟಿ ಬೆಳೆದ ವಾತಾವರಣ ಗಾಢ ಪ್ರಭಾವ ಬೀರಿದೆ. ಆ ಪ್ರಕೃತಿ ಅನ್ನೋದು ನನ್ಗೆ ಎಷ್ಟು ಸೆಳೆದಿದೆ ಅಂದ್ರೆ ಬಹುಶಃ ಬಹುತೇಕ ಕವಿತೆಗಳು ಪ್ರಕೃತಿ ಮೇಲೆ. ಅಂತಹ ಒಂದು ಕವಿತೆನ ಓದ್ತೀನಿ. ಹಾಗೆ ಈಗಿನ ಇದಕ್ಕೂ ಕಾಲಘಟ್ಟಕ್ಕೂ ಇದು ಸೂಕ್ತ, ಇದನ್ನ ಅನುಸರಿಸ್ಬೇಕು ಅಂತ ಒಂದ್ ಇದ್ರಲ್ಲಿ ಓದ್ತೀನಿ ಕವಿತೆನ. ಕವನದ ಶೀರ್ಷಿಕೆ ಪ್ರಕೃತಿ. ಹಸಿರು ನಮ್ಮ ಉಸಿರು, ಸುತ್ತಮುತ್ತವಿರಲು ಹರಿದ್ವರ್ಣ, ದೊರೆಯುವುದು ಪರಿಶುದ್ಧ ಪವನ. ಸಕಲ ಜೀವ ಸಂಕುಲಕ್ಕೂ ಶುಭ್ರ ಪ್ರಕೃತಿಯೇ ಚೇತನ. ಹೆಚ್ಚಾದರೆ ಪರಿಸರ ಮಾಲಿನ್ಯ, ತಾಂಡವವಾಡುವವು ವಿವಿಧ ರೋಗರುಜಿನ. ನಗರೀಕರಣದ ಭರಾಟೆಯಲ್ಲಿ ಹಾಳಾದರೆ ಹಸಿರು ತಾಕುವುದು ಪ್ರಕೃತಿ ವಿಕೋಪಗಳ ನಿಟ್ಟುಸಿರು. ಸಮೃದ್ಧ ನಿಸರ್ಗವಿರಲು ನಮ್ಮ ಉಳಿವು, ಮೂಡಲಿ ಸಕಲರಲ್ಲಿ ಈ ಅರಿವು. ತ್ಯಾಜ್ಯಗಳ ಎಲ್ಲೆಡೆ ಹರಡಿ ಕಲ್ಮಶ ಮಾಡದಿರು, ಸದ್ದುಗದ್ದಲ ಮಾಡದೆ, ಸದ್ದು ಗದ್ದಲ ಮಾಡದೆ ಮನಸಿರಿಯ ದಿವ್ಯ ಮೌನವ ಆಸ್ವಾದಿಸುತ್ತಿರು. ರಮ್ಯ ನಿಸರ್ಗ ಉಳಿಯಬೇಕು, ಮುಂದಿನ ಪೀಳಿಗೆಯೂ ನಲಿಯಬೇಕು. ಸಂರಕ್ಷಿಸಬೇಕು ಧರಣಿಯನ್ನು ನಾವೆಲ್ಲರೂ. ಉಳಿಸಿ ಬೆಳೆಸಲು ಗಿಡಮರ, ಉಳಿಸಿ ಬೆಳೆಸಲು ಗಿಡಮರ, ಸರ್ವರಿಗೂ ನೀಡುವವು ಅಗಣಿತ ವರ. ಧನ್ಯವಾದ.
ಈ ಭಾವ ಮಾಧುರ್ಯ ವೀಣಾ, ನಿನ್ನ ಮಾಧುರ್ಯದಂತೆ ಎಲ್ಲಾ ಕವನಗಳು ಮೂಡಿದೆ. ಅದರಲ್ಲೂ ನಿಸರ್ಗ ಇದ್ರ ಬಗ್ಗೆ ಅಂತೂ ಎಲ್ಲರ ಜನ ಮನ ಮುಟ್ಟೋ ಹಾಗೆ ಬರ್ದಿದ್ಯಾ. ಇದು ಒಂದೇ ಮಾಧುರ್ಯ ಆಗ್ಬಾರ್ದು, ಇನ್ನೂ ಹಲವಾರು ಭಾವ ಮಾಧುರ್ಯಗಳು ಹೊರಬರ್ಬೇಕು ಅಂತ ನಾನು ತುಂಬ ಹೃದಯದಿಂದ ಆಶಿಸ್ತೀನಿ.
ತುಂಬಾ ಧನ್ಯವಾದ ಲಕ್ಷ್ಮಿ, ನಿನ್ನ ಹಾರೈಕೆ ಸದಾ ಇರ್ಲಿ. ಮುಂದಿನ ದಿನಗಳಲ್ಲಿ ಇನ್ನ ಹಲವಾರು ಪುಸ್ತಕಗಳನ್ನ ಹೊರತರುವ ಯೋಜನೆ ಇದೆ, ಖಂಡಿತವಾಗ್ಲೂ ಮಾಡ್ತಾರೆ.
ಖಂಡಿತ ನಾವೆಲ್ಲ ಕಾಯ್ತಾ ಇರ್ತೀವಿ.
ಧನ್ಯವಾದ. Thank you so much.
Veena, ನಿನ್ನ ಈ ಭಾವಮಾಧುರ್ಯ ಪುಸ್ತಕದಲ್ಲಿ ನಾನ್ ನೋಡ್ದಂಗೆ ಕೃಷ್ಣನ್ ಬಗ್ಗೆ ತುಂಬಾ ಬರ್ದಿದ್ಯಾ. ನಿನ್ನ ಪ್ರಕಾರ ಅದಕ್ಕೆ ಕಾರಣ ಏನು, ಮತ್ತೆ ನಿನ್ನ ನೋಟದಿಂದ ಕೃಷ್ಣನ ಹೇಗೆ ವರ್ಣಿಸ್ತೀಯ, ಹೇಗೆ ನೋಡ್ತೀಯ ಅನ್ನೋದನ್ನ ನಮಗೂ ಒಂಚೂರು ನಿನ್ನ ಮಾತುಗಳಲ್ಲಿ ಹೇಳುವೆ.
ಹೌದು ಲಕ್ಷ್ಮಿ, ಕೃಷ್ಣನ್ ಬಗ್ಗೆ ಇದರಲ್ಲಿ 4 ಪದ್ಯಗಳಿದಾವೆ. ಕೃಷ್ಣ ಅಂದ್ರೆ ಏನು ಮನಮೋಹಕ, ಯಾರಿಗಿಷ್ಟ ಆಗಲ್ಲ. ಅವನ್ ಬಾಲ್ಯ ಲೀಲೆ, ಯೌವನದ ತುಂಟಾಟ, ಅವನ ಒಂದು ಪರಾಕ್ರಮ, ಯುದ್ಧದಲ್ಲಿ ಕುರುಕ್ಷೇತ್ರ ಯುದ್ಧದಲ್ಲಿ ತೋರಿಸಿದ ಅವನ ಶಕ್ತಿ ಎಲ್ಲನೂ ಮನಸೆಳೆಯುತ್ತೆ. ಆ ಬಾಲ್ಯ ಲೀಲೆ ಅಂತೂ ಎಲ್ಲಾರ್ಗುನು ತುಂಬಾ ಸಂಭ್ರಮ. ಆ ಕೃಷ್ಣನ ಪದನೇ ನನ್ಗೆ ಎಷ್ಟು ಮನಮೋಹಕ, ಕೇಳಿದ ತಕ್ಷಣ ಒಂದು ಮಂದಹಾಸ ಮೂಡುತ್ತೆ. ಅದ್ ಬರೆಯೋದಕ್ಕೆ ತುಂಬಾ ಪ್ರೇರಣೆ ಆಗುತ್ತೆ. ಅವನನ್ನ ಎಲ್ಲ ಕಡೆ ನೋಡ್ತೀನಿ ನಾನು. ಕೃಷ್ಣ ಪ್ರಕೃತಿ ಹೆಂಗ್ ನಾನು ಆಸ್ವಾದಿಸ್ತೀನೋ ಅದೇ ರೀತಿ ಕೃಷ್ಣ ನನ್ನ ಆತ್ಮ ಸಖ ಅನ್ನೋಷ್ಟು ನನ್ಗೆ ಅವನಿಷ್ಟ ಆಗ್ತಾನೆ. ಅದ್ರದ್ದು ಒಂದ್ ಪದ್ಯ ಓದ್ತೀನಿ. ಕವನದ ಶೀರ್ಷಿಕೆ ಶ್ಯಾಮ. ಕಂಡೆ ಎಲ್ಲೆಡೆ ಕಂಡೆ ಎಲ್ಲೆಡೆ ನಿನ್ನನೇ ಓ ಪ್ರಿಯ ಮಾಧವ, ನಿನ್ನಿರುವೆ ಈ ರಾಧೆಗೂ ಸಡಗರ ಸಂಭ್ರಮ ಬಾಯನ್ನ ಕೇಶವ. ಬೆಳಕಿನ ಕಿರಣದಲ್ಲೂ ನಿನ್ನ ರೂಪವೇ ನೀಲಮೇಘ ಶ್ಯಾಮ, ಹಸಿರ ಸಿರಿಯಲ್ಲೂ ನಿನ್ನ ಉಸಿರು ಬಾಯನ್ನ ಪ್ರಿಯತಮ. ಮೌನದಲ್ಲಿ ಮಾತಿನಲ್ಲಿ ಗುಡುಗಿನಲ್ಲಿ ಮಿಂಚಿನಲ್ಲಿ ನಿನ್ನನೇ ಕಂಡೆನ, ಗಿರಿಶಿಖರ ತಪ್ಪಲ ಸಾಲಿನಲ್ಲೂ ಸೂಸುವ ತಂಗಾಳಿಯಲ್ಲೂ ಕಣ ಕಣದಲ್ಲೂ ನೀನೇ ಇರುವೆ ಮೋಹನ. ನೀನೇ ಭಕ್ತಿ, ನೀನೇ ಮುಕ್ತಿ, ನೀನೇ ಪ್ರೀತಿಯ ಅಭಿವ್ಯಕ್ತಿ ಜನಾರ್ದನ.